ನೀವು ಸ್ವಲ್ಪ ಪೈಡ್ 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 ಪೈಡ್. Okay sir.
الرجيم. بسم الله الرحمن الرحيم. والسماء والطارق، وما أدراك ما الطارق، النجم الثاقب، إن كل نفس لما عليها حافظ، فلينظر الإنسان مم خلق، خلق من ماء دافق، يخرج من بين الصلب والترائب، إنها عليها رجه لقادر، يوم تبلى السرائر، فما له من قوة ولا ناصر.
ಧನ್ಯವಾದಗಳು ಪುಟ್ಟ ಬಾಲಕನಿಗೆ.
ಹಲೋ.
ಈಗ ಅದೇ ರೀತಿಯಾಗಿ ನಮ್ಮ ಗೋರಿಯವರು ಅಲ್ಪ ಸಮಯದಲ್ಲಿ ಬಂದು ತಮ್ಮ ನಾತನ್ನು ಹೇಳ್ಕೊಡ್ಬೇಕಂತ ಅವ್ರಿಗೆ ಕೇಳ್ಕೊಳ್ತೀನಿ.
ಪಕಡುವ ವಿಡಿಯೋ.
ಅಲ್ಪ ಸಮಯ ದಯವಿಟ್ಟು ಅನ್ಯತಾ ಭಾವಿಸದೆ, ಸಮಯದ ಅಭಾವ ಇದೆ. ಮಾನ್ಯ ವಿಭಾಗೀಯ ನಿಯಂತ್ರಣಾಧಿಕಾರಿಗಳು ಯಾವುದೋ ಒಂದು ಕೆಲಸಕ್ಕೆ ಹೋಗಬೇಕಾಗಿದೆ. ದಯವಿಟ್ಟು ಅಲ್ಪ ಸಮಯದಲ್ಲಿ ನಾವು ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸೋಕೆ ನೋಡೋಣ.
अस्सलाम वालेकुम रहमतुल्लाहि व बरकातुहू। जश्न मिलादुन्नबी जलसे के सदर जनाब डीसी साहब, मेहमान खुसूसी हुगार साहब, बिरादर साहब और गजको साहब और तमाम यूनियन के लीडरान साहब और यहाँ हाज़रीन तमाम को मुस्लिम एम्प्लॉयज़ की तरफ से ईद मिलादुन्नबी की बहुत बहुत मुबारकबाद। मुझे नात पाक पढ़ने का हुक्म हुआ है। अपने अपने दिल से, अपने कानों से नात पाक को सुने और अपनी ज़ुबान से उस पाक परवरदिगार की पाकी बयान करें।
खुदावंद मैं तेरे नाम से आगाज़ करता हूँ, खुदावंद मैं तेरे नाम से आगाज़ करता हूँ, तेरा बंदा हूँ, तेरी रहमत पे नाज करता हूँ। फ़कत तेरी मदद और इस्तिआनत के भरोसे, फ़कत तेरी मदद और इस्तिआनत के भरोसे मुझे उड़ना नहीं आता मगर परवाज़ करता हूँ। फूल खुशबू लुटाने लगे हैं और शजर मुस्कुराने लगे हैं, ऐसा महसूस होता है आका आज तशरीफ़ लाने लगे हैं। सत्य का प्रतीक है जो प्रेम का आधार है, उस पे अर्पित लोक है, परलोक है, संसार है। और जाके ये संदेश दे दो किसी बीमार को, मुस्तफ़ा का नाम ही बीमार का उपचार है। सल्लल्लाहु अलैहि या रसूल अल्लाह वसल्लम अलैका या हबीब अल्लाह। जबीं की हर शिकन का मर्तबा फरमान जैसा था, बदन के रेहल पर चेहरा खुले कुरान जैसा था। न करती कैसे खुशबू से वज़ू गलियां मदीने की, नबी गुलदस्ता थे शहरे नबी गुलदान जैसा था। पढ़ो सल्लल्लाहु अलैहि या रसूल अल्लाह वसल्लम अलैका या हबीब अल्लाह। गिरते हुए को बढ़ के उठाया रसूल ने, उठाया रसूल ने, गिरते हुए को बढ़ के उठाया रसूल।
ಎಲ್ಲರಿಗೂ ನಮಸ್ಕಾರ. ಈದ್ ಮಿಲಾದುನ್ ನಬಿ ಎಲ್ಲ ನಮ್ಮ ಇಡೀ ನಾಡಿನ ಮತ್ತು ಇಡೀ ಜಗತ್ತಿಗೆ ನಮ್ಮದು ಸಲಾಮ. ಮತ್ತು ಇನ್ನೊಂದು, ಈ ಇನ್ನವರಿಗೆ ನಮ್ಮ ದಸ್ಕಿರ್ ಸಫರ್ ಬಂದವರು ಈ ಬಗ್ಗೆದಾಗ ಭಾಳ ಒಳ್ಳೆಯ ಇದರಿಂದ ಇದು ನುಡಿಗಳನ್ನು ಹೇಳಿರ್ತಾರೆ, ಸವಿಸ್ತರವಾಗಿ ಹೇಳಿರ್ತಾರೆ. ಮತ್ತು ಇನ್ನೊಂದು, ನಾವು ಈಗಾಗಲೇ ಈದ್ ಮಿಲಾದುನ್ ನಬಿ ಅವ್ರು ಇವ್ರು ಅನ್ನೋದೇ ಎಲ್ಲ ನಮ್ಮ ಹಿಂದೂ ಭಾಯಿಗಳು, ಮುಸ್ಲಿಂ ಭಾಯಿಗಳು, ಎಲ್ಲ ಕಾಸ್ಟ್ನವ್ರು ಎಲ್ಲರೂ ಈ ನಮ್ಮ 4,500 ನಮ್ಮ ಸಂಖ್ಯೆ ಜನರು ಅದರ ನಮ್ಮ ಎಂಪ್ಲಾಯೀಸ್ ಎಲ್ಲರೂ ಕೂಡಿ ಇದೊಂದು ಆಚರಣೆ ನಾವು ಮಾಡಿರ್ತೀವಿ. ಯಾವಾಗಲೂ ಇದೇ ಥರ ವರ್ಷ ವರ್ಷ ನಾವು ಮಾಡ್ಕೋತ ಬಂದಿರ್ತೀವಿ. ಇನ್ನೂ ಆದರೂ ಇದೇ ಮುಂದಾದರೂ ಇದೇ ಥರ ಮಾಡ್ಕೊಂಡು ಹೋಗ್ತೀವಿ. ಇದೇ ನಮ್ಮ ಎಲ್ಲ ಬಾಂಧವ್ಯ ಒಳ್ಳೇದಾಗಿ ಇರಲಿ ಅಂತ ದೇವ್ರ ಹತ್ರ ಆಶಿಸ್ತಾ ನಮಸ್ಕಾರ.
ಹೆಸರು?
ಹೆಸರು ನಾನು MH Agarkheda.
ಮಹಾಮಂಡಳ ಅಧ್ಯಕ್ಷ ಅದೀನಿ, ಜಂಟಿ ಅಧ್ಯಕ್ಷ ಇದೀನಿ, ಮುಸ್ಲಿಂ ಅಸೋಸಿಯೇಷನ್ ಗೌರವಾಧ್ಯಕ್ಷರು ಅದೀವಿ.
ಜಂಟಿ ಅಧ್ಯಕ್ಷರು ಕೂಡ ಇದ್ದಾರೆ.
ಎಲ್ಲರೂ ಮನಸ್ಸೊಳಗೆ ಇದೀವಿ.
ಹೆಸರು ಹೇಳ್ರಿ.
ಮೋಹನ್ ಗುನ್ನಾಪುರ, SC/ST association ಪ್ರಧಾನ ಕಾರ್ಯದರ್ಶಿ.
ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯ ವಿಜಯಪುರ ಭಾಗದ ಘಟಕ 1, 2 ಹಾಗೂ 3ರಲ್ಲಿ ಮತ್ತು ವಿಭಾಗೀಯ ಕಾರ್ಯಾಗಾರದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಾವು ಈದ್ ಮಿಲಾದುನ್ ನಬಿಯನ್ನು ಅತಿ ವಿಜೃಂಭಣೆಯಿಂದ ಆಚರಿಸಿದ್ದೇವೆ.
ಸ್ವಲ್ಪ
ಮತ್ತು ಈ ಕಾರ್ಯಕ್ರಮದಲ್ಲಿ ನಮ್ಮೆಲ್ಲ ಹಿಂದೂ ಸಹೋದರರು ಕೂಡ ಯಾವಾಗಲೂ ಭಾಗಿಯಿರ್ತಾರೆ. ಈ ತಲೆ ತಲಾಂತರದಿಂದ ಬಂದಿರುವಂಥ ಒಂದು ಕಾರ್ಯಕ್ರಮ. ಹೀಗಾಗಿ ಎಲ್ಲ ಧರ್ಮೀಯರು ನಾವು ಎಲ್ಲರೂ ಸೇರಿಕೊಂಡು ಯಾವುದೇ ಜಯಂತಿ ಮಾಡಿದರೂ ಕೂಡ ನಾವು ಪ್ರತಿ ಸಲ ಎಲ್ಲರೂ ಸೇರಿಕೊಂಡು ಸಹೋದರತ್ವದಿಂದ ನಾವು ಆಚರಣೆ ಮಾಡ್ತಾನೆ ಬಂದಿದ್ದೀವಿ. ಅದಕ್ಕಾಗಿ ಇವತ್ತಿನ ದಿನ ವಿಶೇಷತೆ ಏನಪ್ಪ ಅಂತಂದರೆ, ನಾವು ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಅವರು ಜಗತ್ತಿಗೆ ಶಾಂತಿಯನ್ನು ಸಂದೇಶವನ್ನು ಸಾರಿದಂಥ ಒಂದು ಮಹಾನ್ ಪುರುಷರು. ಅವ್ರದೇ ಒಂದು ನೆನಪಿಗಾಗಿ ನಮ್ಮ ಇವತ್ತು ನಾವು ಎಲ್ಲರೂ ಸೇರಿಕೊಂಡು ಜನ್ಮದಿನವನ್ನು ಆಚರಣೆ ಮಾಡ್ತೀವಿ. ಹೀಗೇನೆ ನಾವೆಲ್ಲರೂ ಸೇರಿಕೊಂಡು ಯಾವುದೇ ಕಾರ್ಯಕ್ರಮ ಇದ್ದರೂ ಕೂಡ ನಾವೆಲ್ಲ ಸಹೋದರರು, ನಮ್ಮ ಹಿಂದೂ ಸಹೋದರ ಆಗಲಿ, ಎಲ್ಲ ಸಹೋದರರು ಕೂಡ್ಕೊಂಡು ಎಲ್ಲ ಜಯಂತಿಯನ್ನು ಆಚರಣೆ ಮಾಡ್ತಾ ಬಂದಿದ್ದೀವಿ. ಇದೇ ರೀತಿ ನಮ್ಮ ಪ್ರೀತಿ, ಪ್ರೇಮ, ವಿಶ್ವಾಸ, ಒಂದು ಬಾಂಧವ್ಯವನ್ನು ಕೊನೆವರೆಗೂ ಉಳಿಲಿ ಅಂತ ಹೇಳ್ತಾ, ಮತ್ತು ನಾವು ಇದೇ ರೀತಿ ಈ ಭೂಮಿ, ಆಕಾಶ, ಈ ಲೋಕ ಪ್ರಳಯ ಆಗುವವರೆಗೂ ಕೂಡ ನಮ್ಮೆಲ್ಲರ ಬಾಂಧವ್ಯ ಇದೇ ರೀತಿ ಇರಲಿ ಅಂತಲೇ ನಾವೆಲ್ಲನೂ ಆಶಿಸುತ್ತೇವೆ. ಹೀಗಾಗಿ ನಾವು ಪ್ರತಿ ವರ್ಷ ಆಚರಣೆ ಮಾಡ್ತಾ ಇರೋದನ್ನು ಇದು ನಮ್ಮ ಭೂಮಿ ಆಕಾಶ ಇರುವವರೆಗೂ ಕೂಡ ಇದು ಜಾರಿ ಇರಲಿ ಅಂತ ನಾವೆಲ್ಲರಲ್ಲಿ ಮನವಿ ಮಾಡ್ಕೊಳ್ತಾ, ಇದೇ ರೀತಿ ಶಾಂತಿ ನಮ್ಮಲ್ಲಿ ಕಾಪಾಡಿಕೊಂಡು ಹೋಗುವಂಥ ಒಂದು ಮನೋಭಾವನೆ ಬರಲಿ ಅಂತಲೂ ಕೂಡ ನಾವು ಅಲ್ಲಾಹನಲ್ಲಿ, ಆ ಪರಮಾತ್ಮನಲ್ಲಿ ಪ್ರಾರ್ಥಿಸುತ್ತಾ, ನಮ್ಮ ಜಿಲ್ಲೆಗೆ, ನಮ್ಮ ರಾಜ್ಯಕ್ಕೆ, ನಮ್ಮ ದೇಶಕ್ಕೆ, ಇಡೀ ಜಗತ್ತಿಗೆ ಒಳ್ಳೆಯದಾಗಲಿ ಅಂತ ಇವತ್ತಿನ ದಿನ ನಾವು ಅಲ್ಲಾಹನಲ್ಲಿ ಪ್ರಾರ್ಥಿಸುತ್ತೇವೆ.
ಸರ್, ಹೆಸರು ಹೇಳ್ರಿ.
ತಮ್ಮ ಹೆಸರು?
ನನ್ನ ಹೆಸರು ದಸ್ತಗೀರ್ ಸಾಬ್ ಚಪ್ಪರ್ಬಂದ್ ಅಂತೇಳಿ. ನಾವು ಕಾರ್ಮಿಕ ಮುಖಂಡರು ಕೂಡ ಇದ್ದೀವಿ, ಮುಸ್ಲಿಂ ನೌಕರರ ಸಂಘದ ಪದಾಧಿಕಾರಿಗಳು ಕೂಡ ಇದ್ದೀವಿ.